ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈಗ ನಾವು ಬದುಕನ್ನ ಬದುಕುವುದು ಪ್ರತಿಯೊಬ್ಬರಿಗೂ ಒಂದು ಅಗಾಧತೆಯೇ. ವಿಜೃಂಭಣೆಯಿಂದ ಬದುಕುವುದು, ಸರಳವಾಗಿ ಬದುಕುವುದು, ಹೀಗೆ ಇನ್ನು ಅನೇಕಾನೇಕ ರೀತಿಯಲ್ಲಿ ಬದುಕನ್ನ ಬದುಕುವವರಿದ್ದಾರೆ. ಆದರೆ ಬದುಕುತ್ತಿರುವ ಯಾವುದೇ ಒಂದು ಗಳಿಗೆಯಲ್ಲಿ ಬದುಕು ದಾರಿ ತಪ್ಪಿದರೆ ಆಗ ನಿರಾಶರಾಗದಿರುವುದಕ್ಕೆ, ಹತಾಶರಾಗದಿರುವುದಕ್ಕೆ, ಬದುಕು ಸರಿಯಾದ ದಾರಿಗೆ ಬರುವವರೆಗೆ ಇರಬೇಕಾದ ತಾಳ್ಮೆಯನ್ನ, ಆಶಾವಾದವನ್ನ ನಮ್ಮದೇ ನಾಡಿದ ಒಂದು ದಾಸರ, ಶರಣರ, ಚಿಂತಕರ, ಸಂತರ ವಚನಗಳು ನಮಗೆ ಸ್ಫೂರ್ತಿಯನ್ನ ಕೊಡ್ತವೆ. ಅಂತಹ ಒಂದು ಅದ್ಭುತವಾದ ಬಸವಣ್ಣನವರ ವಚನವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಅವರು 12ನೇ ಶತಮಾನದಲ್ಲೇ ಹೇಳಿದ್ರು ನಮಗೆ, ಮನೆ ಶ್ರೀಮಂತಿಕೆಗಿನ್ನ ಹೃದಯ ಶ್ರೀಮಂತಿಕೆ ಮುಖ್ಯ ಅನ್ನೋದನ್ನ ತಮ್ಮ ವಚನದಲ್ಲಿ 12ನೇ ಶತಮಾನದಲ್ಲೇ ನಮಗೆಲ್ಲ ತೋರಿಸಿ ಅರ್ಥ ಮಾಡಿಸಿ ಹೋಗಿ. ಈ ವರ್ಣ ಸಮಾನತೆ ಜೊತೆಗೆ ಇನ್ನೊಂದು ಸಮಾನತೆಯನ್ನು ತರೋಕೆ ಪ್ರಯತ್ನ ಪಟ್ರು ಶರಣರು. ಆವಾಗ ಅದರ ಮುಖಂಡತ್ವವನ್ನು ವಹಿಸಿದ್ದು ಬಸವಣ್ಣನವರೇ. ಈ ವರ್ಗ ಸಮಾನತೆ ಕೂಡ ತರೋಕೆ ಹೋದ್ರು. ವರ್ಣ ಸಮಾನತೆ ಅಂದ್ರೆ ಜಾತಿ ಆಯ್ತು, ಎಲ್ಲ ಒಂದೇ ಜಾತಿ ಅಂತ ಆಯ್ತು. ಇನ್ನು ವರ್ಗ ಸಮಾನತೆ ಅಂದ್ರೆ ಬಡವರು ಶ್ರೀಮಂತರು ಅಂತ ಇದೆಯಲ್ಲ, ಅದು ಯಾವಾಗ್ಲೂ ಇತ್ತು, ಅವಾಗ್ಲೂ ಇತ್ತು, ಇವಾಗ್ಲೂ ಇದೆ. ಅದನ್ನ ತಪ್ಪಿಸೋದಕ್ಕೆ ಏನ್ ಮಾಡ್ತಾರೆ? ಹೃದಯ ಶ್ರೀಮಂತಿಕೆ ಮುಖ್ಯ ಹೊರತಾಗಿ ಮನೆಯಲ್ಲಿರುವ ಆಭರಣಗಳ ಶ್ರೀಮಂತಿಕೆ ಮುಖ್ಯ ಅಲ್ಲ. ಅದಕ್ಕೆ ಹೇಳ್ತಾರೆ, ಮನೆಯ ಶ್ರೀಮಂತಿಕೆ ಆಗೋದು ಬೇಕಾಗಿಲ್ಲ, ಮನ ಶ್ರೀಮಂತ ಆಗಿರ್ಬೇಕು ಅಂತ ಹೇಳಿ. ಬಡತನ ಒಂದು ನಡೆ ನುಡಿಗಳಲ್ಲಿ ಇರಬಾರ್ದು, ಮನೆಯಲ್ಲಿ ಇದ್ದರೆ ಪರವಾಗಿಲ್ಲ ಅಂತ ಅದಕ್ಕೊಂದು ಅದ್ಭುತವಾದ ವಚನವನ್ನ ಬಸವಣ್ಣನವರು ಹೇಳ್ತಾರೆ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲೂ ಬಾರದಯ್ಯ, ಬಡತನವೆಂಬ ಮಂತ್ರವಾದಿಯು ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮದೇವ. ಮೂರೇ ಮೂರು ಲೈನಲ್ಲಿ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ. ಈ ಹಾವು ತಿಂದವರ ನುಡಿಸಬಹುದು. ಯಾರಿಗಾದ್ರೂ ಒಂದು ಹಾವು ಕಚ್ಚಿದ್ರೆ, ಸರ್ಪ ಕಚ್ಚಿದ್ರೆ ಅವ್ರನ್ನ ಬದುಕಿಸ್ಬೋದಂತೆ. ಗರ ಹೊಡೆದವರ ನುಡಿಸಬಹುದು. ಈ ಗರ ಹೊಡೆದವರು ಅಂದ್ರೆ ಎರಡು ಅರ್ಥ ಬರುತ್ತೆ ಇಲ್ಲಿ. ಒಂದು ಸಿಡಿಲು ಅಂತ ಅರ್ಥ ಬರುತ್ತೆ. ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಸಿಡ್ಲು ಹೊಡೆದ್ರೆ ಕೂಡ ಅವರನ್ನು ಕೂಡ ಬದುಕಿಸಬಹುದು. ಇನ್ನೊಂದು ಅರ್ಥ ಏನ್ ಬರುತ್ತೆ, ದೆವ್ವ ಅಂತ ಅರ್ಥ ಬರುತ್ತೆ. ನಮ್ಗೆ ದೆವ್ವ ಹಿಡ್ಕೊಂಡ್ರೆ ಮೈ ಮೇಲೆ ಅದು ಕೂಡ ಬಿಡುತ್ತೆ, ಅದನ್ನು ಕೂಡ ಬಿಡಿಸಬಹುದು ಅಂತಾರಲ್ಲ. ಈಗ ಅವರನ್ನ ಕೂಡ ಮಾತಾಡಿಸ್ಬೋದು. ಈಗ ದೆವ್ವ ಹಿಡಿದವರನ್ನ ಮಂತ್ರವಾದಿಗಳಿರ್ತಾರಲ್ಲ, ಒಂದ್ ಬೇವಿನ ಸೊಪ್ಪು ಎಲ್ಲ ಹಿಡ್ಕೊಂಡು ಅವ್ರನ್ನ ದೆವ್ವ ಬಿಡಿಸೋರು, ಇದೆಲ್ಲವನ್ನ ಕೇಳೋಕೆ ನೋಡೋಕೆ ಒಂಥರ ಅರ್ಧ ಭಯ ಇರುತ್ತೆ, ಅರ್ಧ ಕುತೂಹಲ ಇರುತ್ತೆ. ಇಂಥ ಕುತೂಹಲವನ್ನ ತಡ್ಕೊಳಕ್ಕಾಗಲ್ಲ, ಭಯನ ಹಿಡ್ಕೊಳಕ್ಕಾಗಲ್ಲ. ಹಾಗೆ ಈಗ ಮುಂದಿನ ಸಾಲಲ್ಲಿ ಹೇಳ್ತಾರೆ, ಸಿರಿಗರ ಹೊಡೆದವರ ನುಡಿಸಲು ಬಾರದಯ್ಯ. ಸಿರಿಗರ ಅಂತ ಇದೆಯಲ್ಲ, ಶ್ರೀಮಂತಿಕೆ ಎನ್ನುವಂತಹ ಒಂದು ದೆವ್ವ ಹಿಡ್ಕೊಂಡಿದೆಯಲ್ಲ, ಅವರನ್ನ ನುಡಿಸೋಕೆ ಆಗೋದಿಲ್ಲ. ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಈ ಸಣ್ಣ ಪುಟ್ಟ ಈ ದೆವ್ವ ಹಿಡಿದ್ರೆ ಮಂತ್ರವಾದಿಗಳು ಬೆತ್ತ ಹಿಡಿದು ಕೇಳ್ತಾರೆ, ಮಾತಾಡಿಸ್ತಾರೆ. ನೀನ್ ಯಾರು, ನೀನ್ ಎಲ್ಲಿಂದ ಬಂದೆ, ನೀನ್ ಯಾಕೆ ಬಂದೆ, ನಿನ್ಗೇನಾಗ್ಬೇಕು, ಇವ್ರ ದೇಹದೊಳಗೆ ಯಾಕೆ ಹೋಗಿದ್ದೀಯಾ, ನಿನ್ಗೇನ್ ಬೇಕು ಹೇಳು ಅಂತ ಬೆತ್ತ ಹಿಡ್ಕೊಂಡು ಬೇವಿನ ಸೊಪ್ಪು ಹಿಡ್ಕೊಂಡು ಅವ್ರಿಗೆ ಚೆನ್ನಾಗಿ ಬಡಿತಾರೆ. ಅದು ಬಡ್ತಕ್ಕೆ ಹೆದರಿ ಏನೋ ಒಂದು ಹೇಳುತ್ತೆ ಅದು. ಈ ರೀತಿಯ ಒಂದು ಘಟನೆಗಳನ್ನ ನಾವು ನೋಡಿದೀವಿ, ನಮ್ಮ ಸುತ್ತಮುತ್ತಲೇ ನಡೆದಿರುವಂತಹದ್ದು ಘಟನೆಗಳು ಕೂಡ ನೋಡಿದೀವಿ. ಕಣ್ಣಿಗೆ ಕಾಣುವ ವಿಚಿತ್ರಗಳು ಇಂಥವೆಲ್ಲ. ಇಂಥವೆಲ್ಲ ನೋಡಿ ಎಷ್ಟೋ ಒಂದು ತಮಾಷೆ, ಅದರ ಅಪೇಕ್ಷೆ ಏನಿದೆಯೋ ಅದನ್ನ ಈಡೇರಿಸಿದ್ರೆ ಇಳಿದು ಹೋಗ್ಬಿಡುತ್ತೆ. ನೋಡಿ ಹೆಂಗಿದೆ ಅದು. ಆ ದೆವ್ವದ್ದು ಅಪೇಕ್ಷೆ, ಅದು ಅದರ ಬಯಕೆ ಏನಿರುತ್ತೆ ಅದನ್ನ ಈಡೇರಿಸ್ಬಿಟ್ರೆ ಅದು ಬಿಟ್ಟು ಹೋಗ್ಬಿಡುತ್ತೆ ಅವ್ರ ಮೈ ಮೇಲೆಯಿಂದ. ಅದಕ್ಕೆ ಹೇಳ್ತಾರೆ, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಆದರೆ ಸಿರಿಗರ ಹೊಡೆದವರ ನುಡಿಸಲು ಬಾರದಯ್ಯ. ಈ ಶ್ರೀಮಂತಿಕೆ ಅನ್ನೋದು ದೆವ್ವ ಸೇರ್ಕೊಂಡ್ಬಿಟ್ರೆ, ಶ್ರೀಮಂತಿಕೆ ಅನ್ನೋ ಒಂದು ದೆವ್ವ ಸೇರ್ಕೊಂಡ್ಬಿಟ್ರೆ ಅವರು ಬದಲಾವಣೆನೇ ಆಗ್ಬಿಡ್ತಾರೆ, ಪೂರ್ತಿ ಬದಲಾವಣೆ ಆಗ್ಬಿಡ್ತಾರೆ. ಅವ್ರ ಕಣ್ಣು ತೇಲಾಡ್ತಾ ಇರುತ್ತೆ, ತಲೆ ನಿಲ್ಲೋದೇ ಇಲ್ಲ, ಪ್ರಜ್ಞೆನೇ ಇರೋಲ್ಲ, ಯಾವಾಗ್ಲೂ ಬುಸ್ಕುಡ್ತಾ ಇರ್ತಾರೆ. ತನ್ನ ಬಳಿ ಬಂದವರು ಹತ್ರ ನಿಂತವ್ರು ಯಾರು ಕಾಣಿಸೋದಿಲ್ಲ ಅವ್ರ ಕಣ್ಣಿಗೆ, ಕೇಳಿಸೋದು ಇಲ್ಲ ಕೂಡ. ಆತನಿಗೆ ಒಂದು ಹಳದಿ ಪಿತ್ತ ಅಂತಾರಲ್ಲ, ಅದಕ್ಕೆ ಈ ಬಂಗಾರದ್ದು ಶ್ರೀಮಂತಿಕೆಯ ಪಿತ್ತ ಹೇರ್ಬಿಟ್ರೆ ದೃಷ್ಟಿಮಾಂದ್ಯ ಆಗ್ಬಿಡುತ್ತೆ, ಏನು ಕಾಣಿಸೋದಿಲ್ಲ. ಕೆಲವರು ದುಡ್ಡು ಶ್ರೀಮಂತಿಕೆ ಬಂದ್ರು ಕೂಡ ಚೆನ್ನಾಗೇ ಇರ್ತಾರೆ, ಕೆಲವರು ಏನು ತೊಂದರೆ ಇರಲ್ಲ. ಕೆಲವರು ಮಾತ್ರ ವಿಚಿತ್ರವಾಗಿ ಆಡ್ತಾರೆ. ಎಷ್ಟು ಶ್ರೀಮಂತಿಕೆ ಇದ್ರೆ ಏನು, ಅದನ್ನ ಅನುಭವಿಸೋಕೆ ಆರೋಗ್ಯನೇ ಇಲ್ಲದಿದ್ರೆ ಏನ್ ಪ್ರಯೋಜನ ಹೇಳಿ ಸ್ನೇಹಿತರೆ. ಎಷ್ಟೇ ಆಸ್ತಿ ಐಶ್ವರ್ಯ ಇದ್ರೇನು ನೆಮ್ಮದಿ ಸಂತೋಷವಾಗಿ ಇರೋಕ್ಕಾಗ್ಲಿಲ್ಲ ಅಂದ್ರೆ ಆ ಶ್ರೀಮಂತಿಕೆ ಇದ್ದು ಏನ್ ಪ್ರಯೋಜನ ಹೇಳಿ. ಹಾಗೆ ಮುಂದಿನ ಸಾಲಲ್ಲಿ ಹೇಳ್ತಾರೆ, ಬಡತನವೆಂಬ ಮಂತ್ರವಾದಿ ಹೋಗಲು ಸರಿಯಾದ ಒಂದು ಟ್ರೀಟ್ಮೆಂಟ್ ಇದೆ. ಬಡತನ ಅನ್ನೋ ಒಂದು ಮಂತ್ರವಾದಿ ಬರಬೇಕು. ಆ ಸಿರಿತನವೆಂಬ ಸಿರಿಗರ ಓಡಿಸೋಕೆ ಸರಿಯಾದ ಟ್ರೀಟ್ಮೆಂಟ್ ಏನಂದ್ರೆ ಬಡತನ ಅನ್ನೋ ಮಂತ್ರವಾದಿ ಬರಬೇಕು. ಮಂತ್ರವಾದಿ ಬಂದ್ರೆ ಸಣ್ಣ ಪುಟ್ಟ ದೆವ್ವ ಓಡಿಸ್ತಾರೆ. ಆದ್ರೆ ಈ ಸಿರಿಗರ ಹೊಡೆದಿರೋ ಹೋಗ್ಬೇಕಾದ್ರೆ ಬಡತನ ಅನ್ನೋ ಮಂತ್ರವಾದಿನೇ ಬರಬೇಕು. ಅದು ಹೋದ ತಕ್ಷಣ ಒಡನೆ ನುಡಿವರಯ್ಯ, ತಕ್ಷಣ ನುಡಿತಾರೆ. ಬಡತನ ಎಂಬ ಮಂತ್ರವಾದಿ ಹೋದ್ರೆ ತಾನಾಗೆ ಮಾತಾಡ್ತಾರೆ. ಬಡತನ ಎಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ. ಈ ನಾವು ಚಿಕ್ಕ ಮಕ್ಳಿದ್ದಾಗ ಒಂದು ಹಾಡು ಹೇಳ್ತಿದ್ರು, ತಿರುಕನೋರ್ವನೂರ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಮಲಗಿರುತ್ತ ಕನಸೊಂದ ಕಂಡನು ಅಂತ. ಆ ಕನಸಲ್ಲಿ ಹೆಂಗಾಗಿರ್ಬೇಕು ನೋಡಿ ಅವನಿಗೆ, ಆ ಭಿಕ್ಷುಕನಿಗೆ ನಿಜವಾದ ದುಡ್ಡು ಬಂದಿಲ್ಲ ಅವನಿಗೆ. ಆ ಊರಿನ ರಾಜ ಮಕ್ಕಳಿಲ್ಲ ಅಂತ ರಾಜನ ಹುಡುಕ್ಬೇಕು ಅಂತ ಆನೆ ಕೈಲಿ ಹಾರ ಕೊಡ್ತಾರೆ. ಹೋಗಿ ಆ ಆನೆ ಇವನಿಗೆ ಹಾರನ ಹಾಕ್ಬಿಡುತ್ತೆ. ಅವಾಗ ಅವನು ರಾಜ ಆದ, ರಾಣಿ ಸಿಕ್ಕಿದ್ಲು, ಸಮೃದ್ಧಿ ಆಯ್ತು. ಅಷ್ಟರಲ್ಲಿ ಅವನ ಎಲ್ಲ ತಲೆಗೆ ಅಮಲ ಏರ್ಬಿಡ್ತು ನೋಡಿ. ಈ ಕನಸಲ್ಲೂ ಕೂಡ ಗರ ಹೇರುತ್ತಲ್ಲ, ಇವನಿಗೆ ನಿಜವಾಗೂ ಕೂಡ ಅಲ್ಲಿ ಎಷ್ಟು ಅದ್ಭುತವಾಗಿ ಗರ ಹೇರಿರ್ಬೇಕು. ಮತ್ತೆ ಎಚ್ಚರ ಆದಾಗಲೇ ಗೊತ್ತಾಗಿದ್ದು ನಾನೊಬ್ಬ ಭಿಕ್ಷುಕ ಅಂತ. ಹಾಗೆ ಬಡತನವೆಂಬ ಮಂತ್ರವಾದಿ ಬಂದರೆ ಒಡನೆ ನುಡಿವರಯ್ಯ. ನೋಡಿ ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಬಸವಣ್ಣನವರು. 12ನೇ ಶತಮಾನದಲ್ಲಿ ಹೇಳಿರೋ ಮಾತು ಇದು. ನಾವಿನ್ನೂ ಕೂಡ ಇವ್ರ ಮಾತನ್ನ ನಾವು ಅರ್ಥ ಮಾಡ್ಕೊಂಡು ನಡೀತಾ ಇಲ್ಲ. ಈ ವಚನವನ್ನ ಮತ್ತೊಮ್ಮೆ ಹೇಳೋದಾದ್ರೆ, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದಯ್ಯ, ಬಡತನವೆಂಬ ಮಂತ್ರವಾದಿಯು ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮದೇವ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಒಂದು ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.